ಕೆಲವೊಂದು ಅಡುಗೆಗಳಿಗೆ ತುಂಬ ತಯಾರಿಯ ಅಗತ್ಯ ಇರುತ್ತೆ. ಕೆಲವೊಂದು ಅಡುಗೆಗಳನ್ನು ನೋಡಿದ ತಕ್ಷಣ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಇವತ್ತು ನಾನು ಅದೇ ರೀತಿಯ ಕೇವಲ 10 ನಿಮಿಷದಲ್ಲಿ ಮಾಡುವಂತಹ ಒಂದು ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬಿಸಿ ಬಿಸಿ ಅನ್ನದ ಜೊತೆ, ರಾಗಿ ಮುದ್ದೆ ಜೊತೆ, ಚಪಾತಿ ರೊಟ್ಟಿ ಜೊತೆ ಸಹ ತುಂಬಾ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ನಾನು ಮಾಡ್ತಾ ಇರೋದು ಮಜ್ಜಿಗೆ ಅಂಬ್ರ ಅಥವಾ ಮಜ್ಜಿಗೆ ಹಸಿ ಅಂಬ್ರ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮಿಕ್ಸರ್ ಜಾರಿಗೆ 1 ಚಮಚದಷ್ಟು ಹುರುಗಡ್ಲೆಯನ್ನು ಹಾಕೋತಾ ಇದ್ದೇನೆ. ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ನಿಮ್ಮ ಮನೇಲಿ ಹುರುಗಡ್ಲೆ ಪುಡಿ ಇದ್ದರೆ ನೀವು ಅದನ್ನೇ ಯೂಸ್ ಮಾಡ್ಬೋದು. ಒಂದು ಬಾಣಲೆಗೆ 1.5 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಖಾರಕ್ಕೆ ಅಗತ್ಯ ಇರುವಷ್ಟು ಒಂದು 3-4 ಹಸಿಮೆಣಸಿನ್ಕಾಯಿನ ಮುರಿದು ಅದರ ಮೇಲ್ಮೈ ಬಿಳಿ ಆಗಬೇಕು, ಅಲ್ಲಿ ತನಕ ಹುರಿತಾ ಇದ್ದೀನಿ. ಹಸಿಮೆಣಸು ಹುರಿದು ಹಾಕೋದ್ರಿಂದ ಖಾರನೂ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ರುಚಿನೂ ಸಹ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ಹಸಿಮೆಣಸನ್ನು ಹುರಿತಾ ಇದ್ದೀನಿ. ಇದಕ್ಕೆ ಮಾತ್ರ ನೀವು ಒಲೆ ಹಚ್ಕೋಬೇಕಾಗತ್ತೆ, ಬಾಕಿದೆಲ್ಲ ತುಂಬ ಸುಲಭವಾಗಿ ಆಗತ್ತೆ. ಹುರಿದ ಹಸಿಮೆಣಸನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಬರ್ತೇನೆ. ನೀರನ್ನೆಲ್ಲ ಹಾಕೋದು ಬೇಡ, ಕಲ್ಲಿದ್ದರೆ ಕಲ್ಲಿನಲ್ಲಿ ಜಜ್ಜಿ ಈ ರೀತಿ ಮಾಡ್ಕೊಳ್ಳಿ. ನಂತರ ಒಂದು ಬೌಲಿಗೆ ನಾನು ದಪ್ಪವಾಗಿರುವಂತಹ ಮೊಸರನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಕಡೆದಂತಹ ಮಜ್ಜಿಗೆ ಇದ್ದರೆ ಅದನ್ನೇ ಯೂಸ್ ಮಾಡ್ಕೋಬೋದು. ಇದನ್ನು ಈ ರೀತಿ ಒಮ್ಮೆ ಕಡಿತಾ ಇದ್ದೇನೆ, ಗಂಟೆಲ್ಲ ಹೋಗಿ ಒಮ್ಮೆ ಈ ರೀತಿ ಕಡಿಯೋದ್ರಿಂದ ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಸೇರಿಸಿ ತೆಳು ಮಾಡೋದು ಬೇಡ. ಈ ದಪ್ಪವಾಗಿರುವಂತಹ ಮಜ್ಜಿಗೆಗೆ ನಾವು ರುಬ್ಬಿದಂತಹ ಮಸಾಲೆ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಹಸಿಮೆಣಸನ್ನು ಹುರಿಯುವಾಗ ನೀವು ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕ್ಬೋದು, ಅಥವಾ ಹಸಿ ಬೆಳ್ಳುಳ್ಳಿಯನ್ನೇ ಬೇಕಾದ್ರೂ ಜಜ್ಜಿ ಹಾಕ್ಕೋಬೋದು. ಇದಕ್ಕೆ ನಾನು ಆವಾಗ ಪುಡಿ ಮಾಡಿಟ್ಟಿರುವಂತಹ ಹುರುಗಡಲೆ ಪುಡಿ 2 ಚಮಚದಷ್ಟು ಹುರುಗಡಲೆ ಪುಡಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಗಂಟೆಲ್ಲ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹುರುಗಡಲೆ ಪುಡಿ ಹಾಕೋದ್ರಿಂದ ಸ್ವಲ್ಪ ಗಟ್ಟಿಯಾಗುತ್ತೆ, ರುಚಿ ಸಹ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಇದೇ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು 1 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ತೆಂಗಿನೆಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ತೆಂಗಿನೆಣ್ಣೆ ಬದಲಾಗಿ ಯಾವ್ದು ಸಹ ಹಾಕ್ಕೋಬೋದು. ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ. ಆಲ್ರೆಡಿ ಜೀರಿಗೆ ಹಾಕಿರೋದ್ರಿಂದ ತುಂಬ ತೀಕ್ಷ್ಣವಾದ ಪರಿಮಳ ಆಗುತ್ತೆ ಅಂತಂದರೆ ಜೀರಿಗೆನ ಸ್ಕಿಪ್ ಮಾಡ್ಬೋದು. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು, ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊತಾ ಇದ್ದೀನಿ. ಬೆಂದಂತಹ ಒಗ್ಗರಣೆಯನ್ನು ಮೊಸರಿನ ಮಿಶ್ರಣಕ್ಕೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಹಸಿ ಮಜ್ಜಿಗೆ ಅಂಬ್ರ ರೆಡಿ ಆಗುತ್ತೆ. ನಾನು ಆಗಲೇ ಹೇಳ್ದಾಗೆ ಇದು ಬಿಸಿ ಬಿಸಿ ಅನ್ನಕ್ಕೆ ಮತ್ತು ರೊಟ್ಟಿ ಚಪಾತಿ ಒಟ್ಟಿಗೆ, ರಾಗಿ ಮುದ್ದೆ ಒಟ್ಟಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಹಸಿ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಆಪ್ಷನಲ್, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಾನು ಇದನ್ನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ವಿಡಿಯೋ ನೋಡಿದ ತಕ್ಷಣ ಯಾರೆಲ್ಲ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡ್ತೀರೋ ಬೇಗ ಬೇಗ ಕೊಡಿ. ಸುಲಭ ಇದೆ ಅಲ್ಲ? ಹಾಗಿದ್ರೆ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.